ಎರಡು ಮೂರು ವರ್ಷಗಳಿಂದ ಅರ್ಜಿ ಕೊಟ್ಟಿರ್ತಾರೆ ಜಮೀನಿಗೆ ಚರಂಡಿ ನೀರನ್ನ ಹರ್ಬಿಡ್ತಾ ತರ್ತಾರೆ ಇದರಿಂದ ನಮ್ಮ ಬೆಳೆಗಳು ನಾಶ ಆಗ್ತಿದೆ ಅಂತ ಹೇಳಿ ಅರ್ಜಿ ಕೊಟ್ಟಿರ್ತಾರೆ ಅದೇನಾದ್ರೂ ಗಮನಕ್ಕೆ ಎರಡು ಮೂರು ವರ್ಷಗಳಿಂದ ನನಗೆ ಗೊತ್ತಿಲ್ಲ ಅಂತಂದ್ರೆ ಅದು ನಾಶಿ ಬೇಡ ಇಲ್ಲ ನೋಡು ಅಲ್ಲ ಅವಮಾನ ಅದು ಎರಡು ಮೂರು ಏನು ಎಣ್ಣೆ ಮುನ್ನೇನೂ ಆಗಿದೆ ಗೊತ್ತಿಲ್ಲ ಅನ್ಬೋದು ಇವಾಗ ಇಲ್ಲಾದ್ರೂ ಈವಾಗ ತದ ನಂತರದಲ್ಲಿ ಇನ್ಸ್ಟಾಂಡ್ ಆಗಿರೋ ನಿಮ್ಗೆ ಎರಡು ಮೂರು ವರ್ಷದ ಕೂಡ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅವಮಾನ ಮತ್ತೆ ನೀವು ಏನಿದೆ ನಮ್ಮ ತೆರಿಗೆ ಹಣದಲ್ಲಿ ಹತ್ರ ಸಂಳುಕೋಸ್ಕರ ಮಾಡ್ತಾ ಇದ್ದಾರೆ ರೈತರಿಗೆ ಹೊಸ ಹೊಸ ಆರ್ ತಿಂಗ್ ಲೈಫ್ ಆರ್ ತಿಂಗ್ಳಾದ್ರೂ ಹಿಂದೆ ಯಾವ್ಯಾವ ಇದ್ದೋ ಮೇಲ್ಮೇಲೆ ಆಗಿದೆಯಾ ಯಾವ ಹಂತದಲ್ಲಿದೆ ಏನು ಸಹ ನೋಡಿದ್ರೆ ಆರ್ ತಿಂಗ್ ಲಾಯ್ಕು ಅಂತ ಹೇಳ್ತಾ ಇದ್ದೀವಿ ಆಯ್ತು ನೀವು ಅದು ಅಂತ ಹೇಳ್ತಾ ಇದ್ರೆ ನಮ್ಗೊಂದು ಓಕೆ ಇಲ್ಲಿ ಒಪ್ಕೊಳ್ತೀನಿ ಈಗ ಎರಡು ವರ್ಷದಿಂದ ಇವರು ಅರ್ಜಿ ಕೊಟ್ಟಿರುವಂತದ್ದು ಅದು ಯಾವ ಹಂತದಲ್ಲಿದೆ ಮತ್ತೆ ಎರಡು ವರ್ಷಗಳಿಂದ ಅವ್ರಿಗೆ ಇಂಬಾರ ಕೊಟ್ಟಿದ್ದಾರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಪಂಚಾಯತಿಗೆ ಗೈಡೆನ್ಸ್ ಮಾಡಿದ್ದಾರೆ ಸ್ವಲ್ಪ ನಿಮ್ಮ ಇವು ಕಾಲ್ ಮಾಡಿರಂತ ಮಾಹಿತಿ ಅದನ್ನ ಹೇಳ್ಕೊಂತಂದ್ರೆ ನೀವು ಇಲ್ಲಿ ರಾಜ್ಯದ ಜನತೆ ನೋಡ್ತಾ ಇದೆ ಏನಾಗಿದೆ ಗೊತ್ತಾ ಎರಡು ಮೂರು ವರ್ಷದಿಂದ ನೀವು ಮಾಡ್ತಾ ಇರುವಂತ ಈ ದುರಾಡಳಿತ ಏನಿದೆ ನಿಮ್ಮ ಬೇಜವಾಬ್ದಾರಿ ನಿಮ್ಮ ಅಂತಂದ್ರೆ ನಿಮನಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಾರ ಒಂದು ಗುಣಾಂಕಾರದಿಂದ ದುರಾಡಳಿತಕ್ಕೆ ರೈತರು ಏನು ಅನ್ಕೋಣ ಅಂತ ಏನ್ ಗ್ರಾಮಸ್ಥದ ಇಬ್ಬರು ರೈತರು ಸಹ ಸ್ಟೇಷನ್ ಮೆಟ್ಲೇರಿ ಅವ್ರಿಗೆ ಕೋರ್ಟಿನ ಕಟ್ಟಕಟ್ಟೆಗೆ ನಿಂತಿದ್ದಾರೆ ಸರಿಯಾದ ರೀತಿಲಿ ಎರಡ್ ಮೂರು ವರ್ಷಗಳಿಂದ ಕೊಟ್ಟಂತ ಅರ್ಜಿಗೆ ನೀವು ಸರಿಯಾದ ರೀತಿಲಿ ಕ್ರಮ ವಹಿಸಿದ್ರೆ ಇವತ್ತು ಜನಸಾಮಾನ್ಯರು ನಿಮ್ಮ ಹತ್ರ ಆಗುವಂತ ಕೆಲಸನ ಅವ್ರವರ ಒಂದು ರೀತಿಲಿ ಹೊಡೆದಾಡಬೇಕು ಸ್ಟೇಷನ್ ಪೋರ್ಟ್ ಅಂತ ಅಲ್ಲಿ ಒಂತ ಸ್ಥಿತಿ ಬರ್ತಿರ್ಲಿಲ್ಲ ಅಲ್ಲ ಜೊತೆ ಏನ್ ಮಾತಾಡ್ತಾ ಇದ್ದಾರೆ ಇವರು ಇಲ್ಲ ರೈತರು ನಿಮ್ಮಂಗೆ ಏನೋ ಸಂಬಳ ಅದು ಸರ್ಕಾರಿ ಜನಗಳದ ಸಂಬಳ ತಗೊಂಡು ಕೂತ್ಕೊಳ್ಳುವಂತದ್ದು ಇಲ್ಲ ಏನೋ ಎ ಸಿ ಆಡ್ ಕೂತ್ಗಳು ಅಂತದೋ ಇಲ್ಲ ಯಾವ್ದೋ ಕಾರ್ಗಳು ಓಡಾಡ್ತದೋ ಆ ತರದಲ್ಲ ಅವರು ಬಿತ್ಬೇಕು ಬೆಳಿಬೇಕು ತಿನ್ಬೇಕು ಉಣ್ಬೇಕು ಈ ತರದಲ್ಲಿರುವಂತ ಕರಿತೀವಿ ರೈತರನ್ನ ಈ ತರ ನೀವು ಮಾಡ್ಬೇಕಿರೋ ಕೆಲಸಕ್ಕೆ ಅವ್ರವ್ರನ್ನೇ ಎತ್ತಿಕ್ಕಿ ಅವ್ರವ್ರನ್ನೇ ಹೊರದಾಡ್ಕೊಂಡು ಅವ್ರವ್ರನ್ನೇ ಕೋರ್ಟ್ ಸೇಷನ್ ಅನಿವಸ ಬಿಡ್ತಾ ಅಂತದ್ದು ನಿಜಕ್ಕೂ ನಾಚಿಗೇಡುಗೂ ಅವರಿಗೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಕ್ಕಾಗಿ ಆಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಿ ಅದೇ ರೀತಿಯಲ್ಲಿ ನೀವು ಸಹ ಹೋಗಿ ಅದರಲ್ಲೂ ಒಂದ್ ಎಕರೆ ಎರಡು ಎಕರೆ ಜಮೀನ್ ಮಾಡ್ತಾ ಅಕ್ಕಪಕ್ಕದ ಜಗಳ ಆದಾಗ ಕೋರ್ಟ್ ಕೇಸ್ಸಲ್ಲಿ ನೀವು ಹೊಲ್ದಾಗ ಅವತ್ತು ಅವ್ರದ್ದು ನೋವು ಏನಿರುತ್ತೆ ಅದಕ್ಕೆ ನಿಮ್ಗು ಗೊತ್ತಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿ ಈ ಸಂದರ್ಭದಲ್ಲಿ ಲೈವ್ ನೋಡ್ರು ಸಹ ನಾನು ಅವ್ರಿಗೂ ಹೇಳ್ತೀನಿ ಅದರ ಮೇಲೆ ಎಫ್ಐಆರ್ ಆಗೋಗಿದೆ ಎರಡ್ ಮೂರು ವರ್ಷಗಳಿಂದ ನೀವೇನೋ ಮಾಡ್ತಂತವ್ರು ನಾಳೆ ಹದಿನೂ ನಿಂಬತ್ತಲ್ವಾ ಈ ಅಪ್ಪ ಕೊಟ್ಟಿದ್ದಾರೆ ಅದನ್ನ ಕೊಡ್ಲಿಲ್ಲ ನಾವು ಮೂರು ವರ್ಷಗಳಿಂದ ನಾವು ಹೌದು ಗೌರವ ಇತ್ತು ನಮ್ಗೆ ನಂಬಿಕೆ ವಿಶ್ವಾಸ ಇತ್ತು